ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಭಾಗದಲ್ಲಿ 28ರವರೆಗೆ ನಾವು ಪ್ರಶ್ನೆಗಳನ್ನು ನೋಡಿದ್ದೇವೆ. ಇವಾಗ ಮುಂದುವರೆದಂಥ 29ನೇ ಪ್ರಶ್ನೆ ಹೀಗಿದೆ. ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ 19 ವರ್ಷ, 15 ವರ್ಷ. ಎಷ್ಟು ವರ್ಷಗಳ ನಂತರ ಇವರಿಬ್ಬರ ವಯಸ್ಸುಗಳ ಗುಣಲಬ್ಧ 480 ಆಗುತ್ತದೆ? ಅಂದರೆ ಇವರಿಬ್ಬರ ವಯಸ್ಸು ಎಷ್ಟದಾವಲ್ಲ, ಇದಕ್ಕೆ ಎಷ್ಟು ವರ್ಷ ಕೂಡಿಸಿದ ಮೇಲೆ ಇವರಿಬ್ಬರ ಗುಣಲಬ್ಧ 480 ಆಗುತ್ತದೆ. ಹಾಗಾದರೆ ಎಯ ಈಗಿನ ವಯಸ್ಸು 19 ವರ್ಷ, ಬಿಯ ಈಗಿನ ವಯಸ್ಸು 15 ವರ್ಷ, ಹೌದ್ರಿ? ಹಾಗಾದರೆ ಎಷ್ಟು ವರ್ಷಗಳ ನಂತರ ಅಂದರೆ ಎಕ್ಸ್ ವರ್ಷಗಳ ನಂತರ ಅಂದ್ರೆ 19ಕ್ಕೆ ಎಕ್ಸ್ ವರ್ಷ ಕೂಡಿಸೋಣ, 15ಕ್ಕೆ ಎಕ್ಸ್ ವರ್ಷ ಕೂಡಿಸೋಣ. ಯಾಕಂದರೆ ಇಬ್ಬರಿಗೆ ಒಂದೇ ವರ್ಷ ಕೂಡಿಸ್ಬೇಕು. ಹೀಗಾಗಿ ಇವುಗಳ ಗುಣಲಬ್ಧ 480 ಆಗುತ್ತೆ. 19 ಮತ್ತು 15ನ್ನು ಗುಣಾಕಾರ ಮಾಡಿದ್ರಿ ಅಂದ್ರೆ 285 ಬರ್ತಾ ಇದೆ. ಪ್ಲಸ್ 19 ಇಂಟು ಎಕ್ಸ್ 19 X, plus 15 into X 15 X, plus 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 x into x x square equal to 480. 480. ಹಾಗೆ ಎಕ್ಸ್ ಸ್ಕ್ವೇರ್ ಫಸ್ಟಿಗೆ ಬರ್ಕೋತಾ ಇದ್ದಾನೆ. 19 ಎಕ್ಸ್ ಪ್ಲಸ್ 15 ಎಕ್ಸ್ 34 ಎಕ್ಸ್ ಪ್ಲಸ್ 285 minus 480 equal to 0. X square plus 34 X minus 480ರಲ್ಲಿ 280 ಹೋದರೆ 195 ಉಳಿಯುತ್ತೆ, ಈಕ್ವಲ್ ಟು 0. ಹಾಗಾದರೆ ಮೈನಸ್ 195 ಎಕ್ಸ್ ಸ್ಕ್ವೇರ್ ಆಗ್ಯದಪ್ಪ ಅಂದರೆ ಒಂದು ಎರಡು ಏನಾಗಿರ್ಬೇಕು ರೀ? ಮೈನಸ್ ಆಗಲ್ಲ, ಒಂದು ಪ್ಲಸ್ ಒಂದು ಮೈನಸ್. ಸೊ ಅವುಗಳ ವ್ಯತ್ಯಾಸ ಪ್ಲಸ್ ಐತಿ ಅಂದರೆ ದೊಡ್ಡ ಸಂಖ್ಯೆ ಪ್ಲಸ್, ಸಣ್ಣ ಸಂಖ್ಯೆ ಮೈನಸ್ ಆಗುತ್ತಾ. ಹಾಗಾದ್ರೆ ಯಾವುದು ಅಂದರೆ 39 ಐದಲೇ ಅಂದರೆ ಪ್ಲಸ್ 39 ಮೈನಸ್ 5. ಸೊ ಎಕ್ಸ್ square plus 39 X minus 5 X minus 195 equal to 0. X ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ 39, ಮೈನಸ್ 5 ಸಾಮಾನ್ಯ ತೆಗೆದ್ರೆ x minus into minus plus 5 39 equal to 0.
ಎಕ್ಸ್ ಪ್ಲಸ್ 39 ಇನ್ನೊಂದು ಎಕ್ಸ್ ಮೈನಸ್ 5 equal to 0. X plus 39 equal to 0, X minus 5 equal to 0, X equal to plus 39 minus 39, X equal to minus 5 plus 5. ನಾವು ಯಾವಾಗಲೂ ಪ್ಲಸ್ ತೊಗೋಬೇಕು. ಹಾಗಾದರೆ ಎಷ್ಟು ವರ್ಷಗಳ ನಂತರ? 5 ವರ್ಷಗಳ ನಂತರ ಇವರ ಇಬ್ಬರು ವಯಸ್ಸುಗಳ ಗುಣಲಬ್ಧ 480 ಆಗುತ್ತದೆ. ಎಷ್ಟು ವರ್ಷಗಳ ನಂತರ? 5 ವರ್ಷಗಳ ನಂತರ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಥವಾ ಪ್ರಶ್ನೆ ನೋಡ್ರಿ. ಒಬ್ಬ ವಿದ್ಯಾರ್ಥಿಯು 60 ರೂಗೆ ಕೆಲವು ಪುಸ್ತಕವನ್ನು ಕೊಳ್ಳುತ್ತಾನೆ. ಅವನು ಅದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಿಗೆ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆ 1 ರೂಪಾಯಿ ಕಡಿಮೆಯಾಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆ ನೋಡಲಿ. 29ನೇ ಅಥವಾ ಕ್ವಶನ್ ರೀ. ಪುಸ್ತಕಗಳ ಸಂಖ್ಯೆ, ಕೊಂಡ ಪುಸ್ತಕಗಳ ಸಂಖ್ಯೆ ಏನಾಗಿಲ್ಲ ರೀ, ಎಕ್ಸ್ ಆಗಿರಲಿ. ನೋಡ್ರಿ, 60 ರೂಪಾಯಿಗೆ ಎಕ್ಸ್ ಪುಸ್ತಕ ತೆಗೆದುಕೊಳ್ತಾ ಇದ್ದಾನೆ. ಇನ್ನೊಂದು ಸರಿ ಅದ 60 ರೂಪಾಯಿಗೆ ಎಕ್ಸ್ ಪುಸ್ತಕದ ಜೊತೆಗೆ 5 ಪುಸ್ತಕವನ್ನು ಏನು ಮಾಡ್ತಾನೆ, ಹೆಚ್ಚಿಗೆ ಕೊಂಡ್ಕೊಳ್ತಾ ಇದ್ದಾನೆ. ಹಾಗಾದರೆ ಇವುಗಳ ನಡುವಿನ ವ್ಯತ್ಯಾಸ ಒಂದು ಪುಸ್ತಕದ ಬೆಲೆಗೆ ಎಷ್ಟು ರೂಪಾಯಿ ಕಡಿಮೆ ಆಗುತ್ತಾ? 1 ರೂಪಾಯಿ ಕಡಿಮೆ ಆಗುತ್ತಾ. ಹಾಗಾದರೆ ಇಲ್ಲಿ ಪ್ಲಸ್ ಇದನ್ನೇ ಫಸ್ಟ್ ಇಲ್ಲ ಕೊನೆಗೆ ಯಾಕೆ ಬರ್ಕೊಂಡೆ ಅಂದರೆ, ಪುಸ್ತಕಗಳ ಸಂಖ್ಯೆ ಹೆಚ್ಚಾದಂತೆ ಪುಸ್ತಕಗಳ ಸಂಖ್ಯೆ ಹೆಚ್ಚಾದಂತೆ ಪುಸ್ತಕದ ಬೆಲೆ ಕಡಿಮೆ ಆಗ್ತದೆ, ಪುಸ್ತಕಗಳ ಸಂಖ್ಯೆ ಕಡಿಮೆ ಆದಂತೆ ಪುಸ್ತಕದ ಬೆಲೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಹೆಚ್ಚಿದಲ್ಲಿ ಕಡಿಮೆಯನ್ನು ಕಳೆದ್ರೆ ವ್ಯತ್ಯಾಸ 1 ಬರ್ತಾ ಇದೆ. ಇನ್ನು ಲಸಾತಿಗಿನ ಎಕ್ಸ್ ಎಕ್ಸ್ ಪ್ಲಸ್ 5 ಬರ್ತಾ ಇದೆ. ಇಲ್ಲಿ ಎಕ್ಸ್ ಪ್ಲಸ್ 5ರಿಂದ ಗುಣಾಕಾರ, ಇಲ್ಲಿ ಎಕ್ಸ್ನಿಂದ 60 ಇಂಟು ಎಕ್ಸ್ 60 ಎಕ್ಸ್ ಪ್ಲಸ್ 60 into 5 300 minus 60 into X 60 X equal to 1. Minus 60 X plus 60 X, ಉಳಿದಿದ್ದು ಎಷ್ಟು ಉಳಿತ್ರಿ? 300 divided by X into X X square plus X into 5 5 X equal to ಎಷ್ಟು? 1. ಇನ್ನು ಓರೆ ಗುಣಾಕಾರ ಮಾಡಿದಾಗ ರೀ 300 equal to X square into 1 1 plus 5 X into X 5 X.
ಇಲ್ಲಿ 0 ಇಟ್ಕೊಳ್ಳೋಣ. X square plus 5x plus 300 ಈ ಕಡೆ ಬಂದರೆ ಮೈನಸ್ 300. ಸೀದಾ ಬರ್ಕೊಳ್ಳೋಣ. X square plus 5x minus 300 equal to 0. Minus 300 X square ಬಂದದಂದರೆ ಒಂದು ಪ್ಲಸ್ ಒಂದು ಮೈನಸ್. ಹಾಗಾದರೆ ಇಲ್ಲಿ ಪ್ಲಸ್ ಐತಿ ಅಂದರೆ ವ್ಯತ್ಯಾಸ, ಪ್ಲಸ್ ಐತಿ ಅಂದರೆ ದೊಡ್ಡ ಸಂಖ್ಯೆ ಪ್ಲಸ್, ಸಣ್ಣ ಸಂಖ್ಯೆ ಮೈನಸ್. ಏನು 20 15ಲೆ 300. ಹಾಗಾದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 20 ಎಕ್ಸ್ ಮೈನಸ್ 15 ಎಕ್ಸ್ ಮೈನಸ್ 300 equal to 0. X ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ 20 ಮೈನಸ್ 15 ತೆಗಿತೀನಿ, ಎಕ್ಸ್ ಉಳಿತಾ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ 15 20ಲೆ 300 ಈಕ್ವಲ್ ಟು 0. ಎಕ್ಸ್ ಪ್ಲಸ್ 21 ಇನ್ನೊಂದು ಎಕ್ಸ್ ಮೈನಸ್ 15 equal to 0. X plus 20 equal to 0, X minus 15 equal to 0. X plus 20 ಬಂದರೆ ಮೈನಸ್ 20, ಎಕ್ಸ್ ಮೈನಸ್ 15 ಆ ಕಡೆ ಹೋದರೆ ಪ್ಲಸ್ 15. ಹಾಗಾದರೆ ಪುಸ್ತಕಗಳ ಸಂಖ್ಯೆ ಎಷ್ಟಾಗುತ್ತೆ ರೀ? 15 ಆಗುತ್ತಾ. ಇದೇ ಲೆಕ್ಕ ರೀ ಹಳೆಯ ಪುಸ್ತಕದಲ್ಲಿ ಅನಿರುದ್ಧನೂ ಅಂತ ಬಂದಿತ್ತು, ಹೆಸರಲ್ಲೇ ಬಂದಿತ್ತು. ಇಲ್ಲೇನು ಮಾಡಿದಾನಪ್ಪ ಅಂದ್ರೆ ಒಬ್ಬ ವಿದ್ಯಾರ್ಥಿ ಅಂತೇಳಿ ಕೊಟ್ಟಿದ್ದಾನ. ಎಸ್, ನೆಕ್ಸ್ಟ್ ನೋಡ್ರಿ. ಒಂದು ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಮೇಲಿನ ಮುಖದಲ್ಲಿ ಬರುವ ಸಂಖ್ಯೆಯು. ನೋಡ್ರಿ, ಒಂದು ದಾಳ ಅಂದ್ರೆ ಎಸ್ ಈಕ್ವಲ್ ಟು ಎಷ್ಟು ಬರ್ತಾ ಇದ್ದಾವ? 1, 2, 3, 4, 5, 6. ಹಾಗಾದರೆ N of S equal to ಎಷ್ಟು ಘಟನೆಗಳು? 6 ಘಟನೆಗಳಕ್ಕಾವ. 2 ದಾಳ ಎಸೆದಾಗ 36 ಆದರೆ ಒಂದು ದಾಳ ಎಸೆದಾಗ 6 ಘಟನೆಗಳು. ಇನ್ನು ಎರಡಕ್ಕಿಂತ ಹೆಚ್ಚಾಗಿರುವ, ಎರಡಕ್ಕಿಂತ ಹೆಚ್ಚು ಎ ಅಂತ ತಗೊಳ್ಳೋಣ. ಯಾವ್ಯಾವ ಬರ್ತಾವ್ರಿ? 3, 4, 5, 6. ಹಾಗಾದರೆ N of A equal to 4 ಬಂತು. ಹಾಗಾದರೆ P of A equal to 4 ಬಾಗ್ಲೆ 6 ಅಂದರೆ 2 3 ಅಂಶ. ಎರಡಕ್ಕಿಂತ ಕಡಿಮೆ ಅಂದರೆ ಇದನ್ನು ಬಿ ಅಂತ ತಗೊಳ್ಳೋಣ. ಎರಡಕ್ಕಿಂತ ಕಡಿಮೆ ಅಂದರೆ 1, ಎರಡಕ್ಕೆ ಸಮ ಅಂದರೆ 2. ಸೊ ಟೋಟಲ್ ಎಷ್ಟು ಬಂತು? 2 ಬಂತು. ಹಾಗಾದರೆ N of B equal to ಎಷ್ಟಾಯ್ತು ರೀ? 2 ಆಯಿತು. ಹಾಗಾದರೆ P of B equal to 2 6 ಅಂಶ, 2 ಒಂದ್ಲೆ 2 ಮೂರ್ಲೆ. ಒಂದು ಅವಿಭಾಜ್ಯ ಸಂಖ್ಯೆಯಾಗಿರುವ ಸಿ, ಅವಿಭಾಜ್ಯ ಸಂಖ್ಯೆ ಅಂದರೆ 2, 3, 5. ಇಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಭಾಜ್ಯನೂ ಅಲ್ಲ, ಅದನ್ನು ತೊಗೊಳಕ್ಕೆ ಹೋಗ್ಬೇಡ್ರಿ. ಅವಿಭಾಜ್ಯ ಸಂಖ್ಯೆ 2, 3, 5. ಹಾಗಾದರೆ N of C equal to ಎಷ್ಟಾಯ್ತು ರೀ? 3 ಆಯಿತು. ಹಾಗಾದರೆ P of C equal to 3 ಭಾಗಲೆ 6, 3 ಒಂದಲೇ 3 ಎರಡಲೆ ಎಷ್ಟು ಬರ್ತದೆ ಇದು? 1 2 ಅಂಶ. ಸೊ ಸುಲಭವಾಗಿ ಸಂಭವನೀಯತೆಯನ್ನು ನಾವು ಕಲಿಬಹುದು.
31ನೇ ಪ್ರಶ್ನೆ. ABCD ಒಂದು ಸಮಾಂತರ ಚತುರ್ಭುಜ. ಇಯು BCಯ ಮೇಲಿನ ಒಂದು ಬಿಂದು. ನೋಡ್ರಿ, ಒಂದು ಸಮಾಂತರ ಚತುರ್ಭುಜ ತೆಗೆಯೋಣ. ABCD, ಹೌದ್ರಿ? ಇಯು BCಯ ಮೇಲಿನ ಒಂದು ಬಿಂದು, ಇಯು BCಯ ಮೇಲಿನ ಒಂದು ಬಿಂದು. ಕರ್ಣ BDU, Karna ಯಾವುದು? BDU, BDU AE ಬಿಂದುವನ್ನು ಸೇರಿಸುವ ರೇಖೆಯನ್ನು, ಅಂದರೆ AE ಬಿಂದುವನ್ನು ಸೇರಿಸುವ ರೇಖೆಯನ್ನು ಎಫ್ನಲ್ಲಿ ಛೇದಿಸುತ್ತದೆ. ಹಾಗಾದರೆ DF into EF equal to FB into FA ಎಂದು ಸಾಧಿಸಿ. ಹಾಗಾದರೆ ದತ್ತ ಬರಿತಾ ಇದ್ದೇನೆ. ಏನು? ABCD ಒಂದು ಸಮಾಂತರ ಚತುರ್ಭುಜ. BC ಮೇಲಿನ ಬಿಂದು ಇ ಮತ್ತು BD Karna AE ರೇಖೆಯನ್ನು ಎಫ್ನಲ್ಲಿ ಛೇದಿಸುತ್ತದೆ. ರೈಟ್, ನೆಕ್ಸ್ಟ್ ಸಾಧನೀಯ ಏನು ಹೇಳ್ಯಾನ? DF into EF FB into FA, FB into FA. ಇನ್ನು ಸಾಧನೆ ಎರಡು ತ್ರಿಭುಜ ಅದಾವ ನೋಡ್ರಿ. ಯಾವ್ಯಾವ ತ್ರಿಭುಜ? ADF ಮತ್ತು ತ್ರಿಭುಜ BFE ಗಳಲ್ಲಿ ಈಗ ತಗೋತಾ ಇದ್ದೇನೆ, AFD ಸಮ ಕೋನ್ BFE, ಈ ಕೋನ ಈ ಕೋನ ಶೃಂಗಾಭಿಮುಖ. ನೆಕ್ಸ್ಟ್ ಅದೇ ರೀತಿಯಾಗಿ ಕೋನ್ ಎ ಈಕ್ವಲ್ ಟು cone E, cone E. ಅದೇ ರೀತಿ ಕೋನ್ ಡಿ ಈಕ್ವಲ್ ಟು cone B.
ಪರ್ಯಾಯ ಕೋನಗಳು. ಹಾಗಾದರೆ ತ್ರಿಭುಜ ADF ಸಮರೂಪ ತ್ರಿಭುಜ BFE ಸಮಕೋನೀಯ ತ್ರಿಭುಜಗಳು. ಇನ್ನು ಅವುಗಳ ಅಭಿಮುಖ ಬಾಹುಗಳನ್ನು ಬರ್ಕೊಳ್ಳೋಣ. ಏನ ಹೆಂಗ ನೋಡ್ರಿ, ಕೋನ ಎ ಅಭಿಮುಖ ಬಾಹು DF, ಕೋನ ಎಗೆ ಸಮನಾದ ಕೋನ ಇ, ಇ ಅಭಿಮುಖ ಬಾಹು BF equal to ಕೋನ ಡಿ ಅಭಿಮುಖ ಬಾಹು FA, A ಅಥವಾ AF. ಕೋನ ಡಿಗೆ ಸಮನಾದ ಕೋನ ಬಿ, ಅದರ ಅಭಿಮುಖ ಬಾಹು EF. ಓರೆ ಗುಣಾಕಾರ DF equal to EF, BF equal to AF. ಸುಲಭವಾಗಿ ಬಿಡಿಸುವಂತಹದ್ದು. ತ್ರಿಭುಜ ABCಯ ಬಾಹುಗಳಾದ AB, BC, ADಗಳು ಕ್ರಮವಾಗಿ ತ್ರಿಭುಜ PQR ಬಾಹುಗಳಾದ PQ, QR ಮತ್ತು ಮಧ್ಯರೇಖೆ PMನೊಂದಿಗೆ ಸಮಾನುಪಾತ ಹೊಂದಿದರೆ ಎರಡೂ ತ್ರಿಭುಜಗಳು ಸಮರೂಪ ತ್ರಿಭುಜಗಳು. ನೋಡ್ರಿ, ಅಭ್ಯಾಸದಾಗಿದ್ದ ಪ್ರಶ್ನೆಯನ್ನು ಕೇಳಿದಾನ. ಎರಡು ತ್ರಿಭುಜ ರಚನೆ ಮಾಡ್ಕೊಳ್ತಾ ಇದ್ದೇನೆ. ಯಾವ್ಯಾವ? ABC, PQR ಇದರ ಮಧ್ಯ ರೇಖೆಗಳು D, ಇದರ ಮಧ್ಯರೇಖೆ PM. ಹಾಗಾದರೆ ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ ದತ್ತ ಏನ? AB, BC, AD ಇವುಗಳು ಎದ್ರ ಜೊತೆಗೆ ರೀ? PQ, QR, PMನೊಂದಿಗೆ ಸಮಾನುಪಾತದಲ್ಲಿದ್ದಾವ. ರೈಟ್. ಇನ್ನು ನಾವು ಏನು ಸಾಧಿಸಬೇಕು? ತ್ರಿಭುಜ ABC ಸಮರೂಪ ತ್ರಿಭುಜ PQR. ಇನ್ನು ಸಾಧನೆಯ ಆಯಿತು. ಸಾಧನೆ ಏನು?
ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ, ಸಾರಿ ರೀ, ತ್ರಿಭುಜ ABD ಮತ್ತು ತ್ರಿಭುಜ PQMಗಳಲ್ಲಿ ಎರಡು ತ್ರಿಭುಜ ರೀ. ಇದು ಏನು AB by PQ, BC by QR, AD by PM. ಹಾಗಾದರೆ AB by PQ equal to BC ಅರ್ಧ BD. ಹಾಗಾದರೆ ಎರಡು BD equal to QR ಅರ್ಧ QM, ಅಂದರೆ ಎರಡು QM equal to AD by PM. ಅಂದರೆ BC equal to ಎರಡು BD, ಇವೆರಡು ಸಮ ಆಗಿರ್ತವೆ. ಹಾಗೆ QR equal to ಎರಡು QM. ಹಾಗಾದರೆ ಎರಡು ಕ್ಯಾನ್ಸಲ್ ಮಾಡಿಬಿಡೋಣ್ರಿ. ಏನು ಬರ್ತಾ ಇದೆ? AB by PQ equal to BD by QM equal to AD by PM. ಹಾಗಾದರೆ ಮೂರು ಅನುಪಾತಗಳು ಸಮ ಅದಾವ ಅಂದ್ರೆ ತ್ರಿಭುಜ ABD ಸಮರೂಪ ತ್ರಿಭುಜ PQM. ಕಾರಣ ಬಾಹು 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 ಸಮರೂಪತೆ ನಿರ್ಧಾರಕ ಗುಣ. ಹಾಗಾದರೆ ಕೋನ B equal to ಕೋನ Q ತ್ರಿಭುಜ, ಯಾಕ? ಅನುರೂಪ ಬಾಹುಗಳು, ಅನುರೂಪ ಬಾಹುಗಳು, ಸಾರಿ, ಅನುರೂಪ ಭಾಗಗಳು ಅಥವಾ ಕೋನಗಳು ಈಗ ಸಮ ಆಗ್ಯಾವ ಅಂದ್ರೆ ಏನಾದರೂ ರೀ, ಇವೆರಡು ಕೋನಗಳು ಸಮ ಆದವು. ಈಗ ನೋಡ್ರಿ, ತ್ರಿಭುಜ ABC ಮತ್ತು ತ್ರಿಭುಜ PQRಗಳಲ್ಲಿ AB by PQ ಹಾಗೆ BC by QR ಯಾರು ಹೇಳ್ಯಾರಿ? ದತ್ತ. ಇನ್ನು ಕೋನ B equal to ಕೋನ Q ಮೇಲಿನಂತ. ಹಾಗಾದ್ರೆ ತ್ರಿಭುಜ ABC ಸಮರೂಪ ತ್ರಿಭುಜ PQR, ಕಾರಣ ಬಾಹು ಕೋನ ಬಾಹು ಸಮರೂಪತೆ ನಿರ್ಧಾರಕ ಗುಣ. ಈ ರೀತಿಯಾಗಿ ಸಮಸ್ಯೆಯನ್ನು ಬಿಡಿಸ್ಬೋದು.